ಕರ್ನಾಟಕಕ್ಕೆ ಮಳೆ ಬೆಳೆ ಈ ತೊಂದರೆ ಏನಿಲ್ಲ ಶುಭ ಯೋಗ ಇದೆ ಆದರೆ ಅದನ್ನು ಪ್ರಾಕೃತಿಕ ದೋಷಗಳು ಭಾಳ ಇದೆ ನೆಮ್ಮದಿರೋ ಕಷ್ಟ ಭೂಮಿ ಅರ್ಕಕ್ಕೆ ಆಗ್ತಕ್ಕಂಥದ್ದು ಭೂಮಿ ಸುನಾಮಿ ಅಂತ ಹೇಳಿದ್ರಲ್ಲ ಸುನಾಮಿ ಆಗುವುದು ವಾಯುನಲ್ಲಿ ಸುನಾಮಿ ಪ್ರಾಕೃತಿಕ ದೋಷಗಳು ಓದ್ಸಿಕ್ಕ ಹೆಚ್ಚಿದೆ ಈ ಸಲ ಬಿಸಿಲು ಧಗೆ ಭಾಳ ಆಗ್ತದೆ ಧಗೆ ಅಷ್ಟೇ ಹಿಮಪಾತವೂ ಆಗ್ತದೆ ಏನಿಲ್ಲ ಪ್ರಾಕೃತಿಕ ದೋಷವೇ ಮತ್ತೊಂದು ಕುರ ಕುರಾಗಿ ಬರುತ್ತೆ ನೋಡಿ ಈ ಸಾಕು ಭೂಕಂಪನ ಆಗ್ತಕ್ಕಂಥದ್ದು ಭೂ ಸುನಾಮಿ ಅಂತ ಹೇಳಿದ್ ನಾನು ಅದು ವಾಯು ಸುನಾಮಿ ಎಲ್ಲಾ ದೃಷ್ಟಿಯಿಂದ ಅದು ಬರೋ ಸಮಸ್ಯೆ ಕೆಟ್ಟದೇನಲ್ಲ ಚೆನ್ನಾಗಿದೆ ಅಷ್ಟೇ ಹೇಳ್ತೀನಿ ಇದು ಜಾಗತಿಕ ಮಟ್ಟದಲ್ಲಿ ಹೇಳಿದ್ದೆ ನಾನು ರಾಜ್ಯ ಮಟ್ಟದಲ್ಲಿ ತೊಂದರೆ ಏನಿಲ್ಲ